ಭುವಿ ಒತ್ತಾಯಕ್ಕೋಸ್ಕರ ಶಂಕರನ್ ಆಟ ಆಡೋದಿಕ್ಕೆ ಗೌರಿ ಒಪ್ಕೊಂಡಿರ್ತಾಳೆ ಗೊತ್ತು, ಅದಕ್ಕೆ ನೀವು ನನ್ನಿಂದ ತಪ್ಪಿಸ್ಕೊಂಡು ಹೋಗೋದಿಕ್ಕೆ ನೋಡ್ತಾ ಇದ್ದೀರಾ ಅಂತ ಹೇಳಿ ಶಂಕರ್ ಅವರು ಕೂಡ ಹೇಳ್ತಾರೆ. ಆದ್ರೆ ಇಲ್ಲ, ನನಗೆ ಯಾವುದೇ ಕಾರಣಕ್ಕೂ ನಿನ್ ಮೇಲೆ ಪ್ರೀತಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಆಟನ ಆಡ್ತೀನಿ ಅಂತ ಹೇಳಿ ಓ ಆಟನ ಆಡ್ತೀನಿ ಅಂತ ಹೇಳಿ ಬಲೂನನ್ನ ಸೆಂಟ್ರಲ್ ಇಟ್ಕೊಂಡು ಆಟ ಆಡ್ತಾ ಇರ್ಬೇಕಾದ್ರೆ ಬಲೂನು ಡಬ್ ಅಂತ ಹೇಳಿ ಹೊಡೆದೋಗ್ಬಿಡುತ್ತೆ. ಆಗ ಗೌರಿ ಶಂಕರನ ಗಟ್ಟಿಯಾಗಿ ಹಗ್ ಮಾಡ್ಕೊಂಡ್ಬಿಡ್ತಾಳೆ. ಭಯದಲ್ಲಿ ಗಟ್ಟಿಯಾಗಿ ಹಗ್ ಮಾಡಿದ ತಕ್ಷಣನೇ ಈ ಕಡೆ ಅಲ್ಲಿಗೆ ಈ ಲಾವಣ್ಯ ಬರ್ತಾಳೆ. ಲಾವಣ್ಯ ಬಂದ್ಬಿಟ್ಟು ಹೋ ಯಾಕೋ ಇಲ್ಲಿ ವಾಸ್ತು ಸರಿ ಇಲ್ಲ ಅಂತ ಅನ್ಸುತ್ತೆ ಈ ಮೆಟ್ಲಲ್ಲಿ ಅಂತ ಹೇಳಿ ಹೇಳ್ತಾ ಇರ್ಬೇಕಂದ್ರೆ ನನಗೆ ಈ ಆಟನೂ ಬೇಡ ಏನು ಬೇಡ ಅಂತ ಹೇಳಿ ಗೌರಿ ಅಲ್ಲಿಂದ ಹೋಗೋದಿಕ್ಕೆ ಅಂತ ಹೋಗ್ತಾಳೆ. ಯಾಕೆ ಡಿ ಸಿ ಮೇಡಮ್ ಮತ್ತೆ ಸೋತೋಗ್ಬಿಟ್ರಾ, ನಿಮಗೆ ನನ್ನ ಮೇಲೆ ಎಲ್ಲಿ ಪ್ರೀತಿ ಆಗ್ಬಿಡುತ್ತೋ ಅನ್ನೋ ಭಯ ಕಾಡ್ತಾ ಇದೆ ಅಲ್ವಾ ಅಂತ ಹೇಳಿ ಮತ್ತೆ ಕಾಡ್ತಾರೆ. ಅಯ್ಯೋ ಹಾಗೆಲ್ಲ ಏನಿಲ್ಲ, ನಾನು ಆಟ ಆಡ್ತೀನಿ, ಇನ್ನೂ ಆಟ ಆಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಇದನ್ನೆಲ್ಲ ನೋಡ್ಬಿಟ್ಟು ಭುವಿ ಮತ್ತೆ ವಾಸಂತಿಗೆ ತುಂಬಾನೇ ಖುಷಿ ಆಗ್ತಾ ಇದ್ರೆ ಭುವಿ ಇದ್ದೋಳು ನೋಡಿ ಇವಾಗ ಗೇಮ್ ಅನ್ನ ಯಾವ ರೀತಿ ಆಡ್ಬೇಕು ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ, ನೀವು ಹಾಗೆ ಆಡ್ಬೇಕು. ಇವಾಗ ಅಲ್ಲಿ ಇಟ್ಟಿರುವಂತಹ ಬೌಲಿಗೆ ಕೈಯಲ್ಲಿ ಗೋಲಿಯನ್ನ ತಗೊಂಡು ಕಾಲನ್ನ ನೆಲಕ್ಕೆ ಟಚ್ ಮಾಡದೇ ಇರೋ ರೀತಿ ಹೋಗ್ಬಿಟ್ಟು ಗೋಲಿಯನ್ನ ಹಾಕ್ಬೇಕು. ಆಗಿದ್ರೆ ಮಾತ್ರ ಈ ಆಟದಲ್ಲಿ ವಿನ್ ಆಗೋದಿಕ್ಕೆ ಸಾಧ್ಯ ಅಂತ ಹೇಳಿ ಹೇಳ್ತಾರೆ. ಇನ್ನು ಅಪ್ಪ ನನ್ನ ಕೈಯಲ್ಲಿ ಈ ಆಟನ ಆಡೋದಿಕ್ಕೆ ಆಗೋದಿಲ್ಲ, ಯಾಕೆ ಅಂತಂದ್ರೆ ಇದು ತುಂಬಾ ಅಂದ್ರೆ ತುಂಬಾನೇ ಕಷ್ಟ ಆಗಿದೆ, ಇಲ್ಲ ಇಲ್ಲ ಇದು ನನ್ನ ಕೈಯಲ್ಲಿ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ವಾಸಂತಿ ಕೂಡ ಹೌದು ನನ್ನ ಕೈಯಲ್ಲೂ ಈ ಆಟನ ಆಡೋದಿಕ್ಕಾಗೋದಿಲ್ಲ, ಇದು ತುಂಬಾನೇ ಕಷ್ಟ ಇದೆ ಅಂತ ಹೇಳಿ ವಾಸಂತಿ ಹೇಳ್ತಾ ಇರ್ಬೇಕಾದ್ರೆ ಇನ್ನು ಶಂಕರ ಇದನು ನನ್ನ ಕೈಯಲ್ಲಾಗುತ್ತೆ, ನಾನ್ ಆಟನ ಆಡ್ತೀನಿ ಅಂತ ಹೇಳಿ ಕೈಯನ್ನ ಮೇಲೆ ಎತ್ತುತ್ತಾರೆ. ಆಗ ನಾನು ಕೂಡ ರೆಡಿ ಅಂತ ಹೇಳ್ಬಿಟ್ಟು ಗೌರಿನೂ ಕೂಡ ಎದ್ದು ನಿಂತ್ಕೊಳ್ತಾರೆ. ಆಗ ಶಂಕರ ಹಿಂದೆ ಮುಂದೆ ಏನನ್ನು ಯೋಚನೆ ಮಾಡದೆ ಈ ಕಡೆ ಗೌರಿನ ಪಟ್ಟನಂಗೆ ಎತ್ಕೊಂಡ್ಬಿಡ್ತಾನೆ. ಎತ್ಕೊಂಡು ಗೌರಿನ ಮುಂದೆ ಕರ್ಕೊಂಡು ಹೋಗ್ತಾ ಇದ್ರೆ ಶಂಕರ ಮತ್ತೆ ಗೌರಿ ಇಬ್ರು ಕೂಡ ತುಂಬಾನೇ ಕ್ಯೂಟ್ ಆಗಿ ಕಾಣಿಸ್ತಾ ಇರ್ತಾರೆ. ಗೌರಿ ಮುಖನ ಶಂಕರ ನೋಡ್ಕೊಂಡು, ಶಂಕರ ಮುಖನ ಗೌರಿ ನೋಡ್ಕೊಂಡು ಮುಂದೆ ಒಬ್ರಿಗೊಬ್ರು ಈ ರೀತಿ ರೊಮ್ಯಾಂಟಿಕ್ ಮೋಡಲ್ಲಿ ಹೋಗ್ತಾ ಇರ್ತಾರೆ. ಇದನ್ನೆಲ್ಲ ಮನೆಯವರು ನೋಡ್ತಾ ತುಂಬಾ ಅಂದ್ರೆ ತುಂಬಾನೇ ಖುಷಿಯಾಗಿ ಕ್ಲಾಪ್ಸ್ ಹಾಕೋದಿಕ್ಕೆ ಶುರು ಮಾಡ್ತಾರೆ. ಓ ಓ ಅಂತ ಹೇಳಿ ಜೋರಾಗಿ ಕಿರ್ಚುತ್ತಾನು ಕೂಡ ಇರ್ತಾರೆ. ಇವರ ಒಂದು ಪ್ರೀತಿ ಯಾವಾಗ್ಲೂ ಗಟ್ಟಿಯಾಗಿರ್ಬೇಕು, ಇವರ ಪ್ರೀತಿಗೆ ಯಾರು ಕೂಡ ಅಡ್ಡಿ ಬರಬಾರ್ದು ಅನ್ನೋ ಒಂದು ಕಾರಣಕ್ಕೆ ಈ ಕಡೆ ಆನಂದ್ ಆಗಿರ್ಬೋದು, ವಿಜಯ್ ಆಗಿರ್ಬೋದು, ವಿಜಯ್ ಜೊತೆಗೆ ಈಗ ಕೈ ಜೋಡಿಸಿರುವಂತಹ ಲಾವಣ್ಯ ಆಗಿರ್ಬೋದು, ಎಲ್ಲರೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಖುಷಿ ಪಡ್ತಾರೆ. ಹಾಗೆ ಈ ಕಡೆ ಗೋಲಿಯನ್ನ ಕೈಯಲ್ಲಿ ಇಟ್ಕೊಂಡು ಆ ಬೌಲ್ ಒಳಗೆ ಹಾಕ್ತಾ ಇರ್ತಾಳೆ. ಒಬ್ರನ್ನ ಒಬ್ರು ನೋಡ್ತಾನೆ ಇರ್ತಾರೆ. ಹಾಗೆ ನೋಡೋದನ್ನ ಮಾತ್ರ ನಿಲ್ಲಿಸ್ತಾನೆ ಇರೋದಿಲ್ಲ. ಗೋಲಿ ಹಾಕಿದ್ದನ್ನ ಆದ್ಮೇಲೆ ಮತ್ತೆ ತಮ್ಮ ಜಾಗಕ್ಕೆ ತಾವು ಬಂದು ಕುತ್ಕೊಳ್ತಾರೆ. ಇದನ್ನೆಲ್ಲ ವಿಜಿಲ್ ಕೂಡ ತುಂಬಾ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇರ್ತಾಳೆ. ಕೊನೆಗೂ ಗೌರಿ ಶಂಕರ ಒಂದಾಗೋ ಟೈಮು ಬಂದೇ ಬಿಡ್ತು ಅಂತ ಹೇಳ್ಬಿಟ್ಟು ತುಂಬಾನೇ ಖುಷಿಯಾಗಿ ಕೇಕೆ ಹೊಡಿತಾ ವಿನ್ ಆಗ್ಬಿಟ್ರು ವಿನ್ ಆದ್ರು ಅಂತ ಹೇಳಿ ಕ್ಲಾಸ್ ಕೂಡ ಹಾಕ್ತಾ ಇರ್ತಾರೆ. ಮತ್ತೆ ನಿಧಾನವಾಗಿ ಎತ್ಕೊಂಡು ಶಂಕರ ತನ್ನ ಜಾಗಕ್ಕೆ ಕರ್ಕೊಂಡ್ಬಂದು ಗೌರಿನ ನಿಧಾನವಾಗಿ ಇಳಿಸ್ತಾರೆ. ಆಗ ಅಲ್ಲ, ನೀವ್ ಇಷ್ಟೊಂದು ಕಷ್ಟ ಪಡೋದೇ ಬೇಕಾಗಿರ್ಲಿಲ್ಲ, ಆ ಗೇಮ್ ಪಾಲಿಸಿ ಯಾವ ತರ ಇತ್ತು ಅಂತ ಹೇಳಿ ನಿಮಗೆ ಅರ್ಥನೇ ಆಗ್ಲಿಲ್ಲ ಅಂತ ಅನ್ಸುತ್ತೆ. ಅಲ್ಲ, ನೀವ್ ಎತ್ಕೊಂಡೋಗೋ ಅವಶ್ಯಕತೆನೇ ಇರ್ಲಿಲ್ಲ, ಅಮ್ಮನ್ನ ಇಲ್ಲೇ ಬಿಟ್ಟು ನೀವೇ ಹೋಗಿ ಹಾಕಿದ್ರೆ ಹಾಕ್ತಾ ಇದ್ದಪ್ಪ, ನಾನು ಹೇಳಿದ್ದು ಅರ್ಥನೇ ಆಗ್ಲಿಲ್ವಾ ನಿಮಗೆ ಅಂತ ಹೇಳ್ಬಿಟ್ಟು ಭುವಿ ಹೇಳ್ತಾರೆ. ಅಯ್ಯೋ ಹೌದು ಅಲ್ವಾ, ಈ ರೀತಿನೂ ಇತ್ತು ಅಲ್ವಾ, ಛೇ ನನಗೆ ಗೊತ್ತೇ ಆಗಿಲ್ವಲ್ಲ ಅಂತ ಹೇಳಿ ಭುವಿ ಹೇಳ್ತಾ ಇರ್ಬೇಕಾದ್ರೆ ಎಲ್ರು ಕೂಡ ಬಾಯಿ ಮೇಲೆ ಕೈ ಇಟ್ಕೊಂಡು ಛೇ ನನಗೂ ಗೊತ್ತಾಗ್ಲಿಲ್ಲ ನನಗೂ ಗೊತ್ತಾಗ್ಲಿಲ್ಲ ಅಂತ ಹೇಳಿ ಎಲ್ರು ಹೇಳ್ತಾ ಇರ್ತಾರೆ. ನಿಮಗೆ ಗೊತ್ತಿದ್ದು ಗೊತ್ತಿದ್ರು ಕೂಡ ನೀವು ಬೇಕು ಅಂತಾನೆ ಈ ರೀತಿ ಮಾಡಿದ್ರಿ ಅಂತ ನನಗೆ ಗೊತ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಮೇಡಮ್, ನಾನೇನು I A S ಓದಿದ್ದೀನ ಮೇಡಮ್, ಅಷ್ಟೊಂದು ಟ್ಯಾಲೆಂಟ್ ಇಲ್ಲ ಮೇಡಮ್, ನನ್ ದಡ್ಡ ಮೇಡಮ್ ಅಂತ ಹೇಳಿ ಶಂಕರ ಹೇಳ್ತಾ ಇರ್ತಾನೆ. ಗೊತ್ತು ರೀ ನೀವು ಎಷ್ಟು ಜಾಣ ಇದ್ದೀರಾ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಈ ಗೌರಿ ಮತ್ತೆ ಶಂಕರ ಇಬ್ರು ಕೂಡ ಮತ್ತೆ ಈ ರೀತಿ ಕಿತ್ತ ಹಾಡ್ತಾ ಇರ್ತಾರೆ. ಇಲ್ಲ ಇಲ್ಲ ನನೀಗ ಯಾವ ಆಟಕ್ಕೂ ಬರೋದಿಲ್ಲ, ಆಟ ಆಡ್ಲೇಬೇಕು ಅಂತ ಹೇಳಿ ಈ ಕಡೆ ಭುವಿ ಮತ್ತೆ ಇನ್ನೂ ಒಂದು ಆಟ ಇದೆ ಅಂದ್ರೆ ಇಲ್ಲ ಇಲ್ಲ ನಾನು ಆಟ ಆಡಕ್ ಬರೋದಿಲ್ಲ ಅಂತ ಹೇಳಿ ಭುವಿಗೆ ಬಾಯಿ ಮುಚ್ಚಿಸ್ತಾ ಇರ್ತಾಳೆ. ಅಯ್ಯೋ ಮೇಡಮ್ ನಾಳೆ ಬೇರೆ ನಾನು ರಜಾ ಹಾಕ್ತಾ ಇದ್ದೀನಿ, ನೀವಿಲ್ಲ ಅಂತಂದ್ರೆ ಹೇಗೆ, ಎಲ್ರು ಕುತ್ಕೊಂಡು ಊಟ ಮಾಡೋಣ ಬನ್ನಿ ಮೇಡಮ್ ಅಂತ ಹೇಳಿ ಹೇಳ್ತಾರೆ. ಸರಿ ಬನ್ನಿ ಊಟ ಮಾಡೋಣ, ಊಟ ಟೈಮ್ ಅಂತ ಎಲ್ರು ಊಟಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಇನ್ನೊಂದ್ ಕಡೆ ಈ ಗಂಗಾ ಮತ್ತೆ ಈ ಭೈರದೇವಿ ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ. ಅಲ್ಲ ಆ ಗೌರಿ ಶಂಕರನ ನನಗೆ ಕಂಡ್ರೇನೆ ಆಗೋದಿಲ್ಲ, ಅವನ್ ಸವಾಸನ ನನಗೆ ಬೇಡ ಅಂತ ಹೇಳ್ತಾ ಇದ್ದವಳು ಇವಾಗ ಮನೆಗೆ ಕರ್ಸ್ಕೊಂಡಿದ್ದಾಳೆ, ಮನೇಲಿ ಹೇಗ್ ಜೊತೆಲಿ ಇಟ್ಕೊಂಡಿದ್ದಾಳೆ ಅನ್ನೋದೇ ಗೊತ್ತಾಗ್ತಿಲ್ವಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಅತ್ತೆ ಅದು ಹಾಗಲ್ಲ, ಶಂಕರ ಅವರೇ ಈ ಕಡೆ ಮೇಲೆ ಮೇಲೆ ಅಟ್ಯಾಕ್ ಆಗ್ತಾ ಇತ್ತಲ್ವಾ, ಆ ಅಟ್ಯಾಕ್ ಅನ್ನ ತಪ್ಪಿಸ್ಬೇಕು ಅಂತ ಹೇಳಿ ಬಾಡಿ ಗಾರ್ಡ್ ಆಗಿ ಭುವಿನ ಮತ್ತೆ ಗೌರಿನ ಕಾಪಾಡ್ಬೇಕು ಅನ್ನೋ ಕಾರಣಕ್ಕೆ ಶಂಕರ ಅವರೇ ಹೋಗಿ ಅವ್ರ ಮನೇಲಿ ಬಾಡಿ ಗಾರ್ಡ್ ಆಗಿ ಸೇರ್ಕೊಂಡಿದ್ದಾರೆ ಅಂತ ಹೇಳಿ ಮಾತಾಡ್ಕೊಳ್ತಾ ಇರ್ತಾರೆ. ಆದ್ರೂ ಕೂಡ ಇಲ್ಲವಾ, ನೀನೇ ಅವನಿಗೆ ಹೆಂಡತಿಯಾಗಿ ಬರ್ಬೇಕು, ಅಧಿಕೃತವಾಗಿ ನೀನೇ ಹೆಂಡತಿ ಆಗ್ಬೇಕು ಅಂತ ಹೇಳಿ ಮಾತಾಡ್ಕೊಳ್ತಾ ಇರೋದನ್ನ ಈ ಕಡೆ ಪಾರ್ವತಿ ಎಲ್ಲ ಕೇಳಿಸ್ಕೊಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಈ ಗೌರಿ ಮಗು ಇಬ್ರು ಕೂಡ ಮಲ್ಕೊಂಡಿರ್ತಾರೆ. ಅವಳಿಗೆ ನಿದ್ದೆನೆ ಬರ್ತಾ ಇರೋದಿಲ್ಲ. ಕನ್ಸಲ್ಲಿ ಏನೆಲ್ಲ ಆಯ್ತೋ ಅದೇ ಅವಳಿಗೆ ಪದೇ ಪದೇ ನೆನಪಾಗ್ತಾ ಇರುತ್ತೆ. ಶಂಕರ ಅವರು ಎತ್ಕೊಂಡು ಹೋಗಿದ್ದಾಗಿರ್ಬೋದು, ಜೋರಾಗಿ ಹೋಗಿ ಹಗ್ ಮಾಡ್ಕೊಂಡಿದ್ದಾಗಿರ್ಬೋದು, ಪದೇ ಪದೇ ಇದೇ ನೆನಪಾಗ್ತಾ ಇರ್ಬೇಕಾದ್ರೆ ಅಯ್ಯೋ ನನಗೆ ಯಾಕೆ ಈ ರೀತಿ ಆಗ್ತಾ ಇದೆ, ಅಲ್ಲ ಅವನು ಬೇಡ, ಅವ್ನ ನೆನಪು ಬೇಡ ಅಂತ ಹೇಳಿ, ಅವ್ನ ನನ್ನ ಜೀವನದಲ್ಲಿ ಇರೋದೇ ಬೇಡ ಅಂತ ಹೇಳಿ ನಾನು ಬಿಟ್ಟು ದೂರ ಬಂದಿದ್ದೆ. ಆದ್ರೆ ಅವನು ಯಾಕೆ ಮತ್ತೆ ನನ್ನ ಜೀವನಕ್ಕೆ ಬರ್ಬೇಕು, ಅವನು ಪದೇ ಪದೇ ಅವನನ್ನೇ ಯಾಕೆ ನಾನು ನೆನ್ಪು ಮಾಡ್ಕೊಳ್ತಾ ಇದ್ದೀನಿ, ನನ್ನ ಕನ್ಸಲ್ಲಿ ಎಲ್ಲ ಯಾಕೆ ಅವನೇ ಬರ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಕೋಪ ಮಾಡ್ಕೊಂಡು ಈ ಗೌರಿ ಕುತ್ಕೊಂಡಿರ್ತಾಳೆ. ಆಗ ಭುವಿಗೆ ಎಚ್ಚರ ಆಗುತ್ತೆ. ಭುವಿನೂ ಕೂಡ ಎದ್ದು ಕುತ್ಕೊಂಡು ಯಾಕಮ್ಮ ನಿದ್ದೆ ಬರ್ತಾ ಇಲ್ವಾ, ಭಯ ಆಗ್ತಾ ಇದ್ಯಾ ಯಾಕಮ್ಮ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಇರಮ್ಮ ಡೆವಿಲ್ ನ ಕರಿತಾ ಇದೀನಿ, ಭಯ ಇರುತ್ತೆ ಅಂತ ಹೇಳಿ ಕರಿತಾ ಇರ್ಬೇಕಾದ್ರೆ ಏ ಸುಮ್ನೆ ಇರೆ, ಮೂರೊತ್ತು ಡೆವಿಲು ಡೆವಿಲು ಅಂತ ಇರ್ತಾಳೆ. ಅವನಿವತ್ತು ನಾಳೆ ಕೆಲ್ಸ ಇದೆ ಅಂತ ಹೇಳಿ ರಜಾ ಹಾಕಿ ಹೋಗಿಲ್ವಾ ಅಂತ ಹೇಳ್ಬಿಟ್ಟು ಸಿಡ್ರುಗೊಳ್ತಾ ಇರ್ತಾಳೆ. ಹೌದಲ್ವಾ, ನನಗೆ ನೋಡು ಗೊತ್ತೇ ಇಲ್ಲ, ಮರ್ತೇ ಬಿಟ್ಟೆ, ಡೆವಿಲು ಮನೇಲಿದ್ದಾರೆ ಅಂತಾನೆ ಅನ್ಕೊಂಡ್ಬಿಟ್ಟೆ ಅಮ್ಮ. ಬಾ ಅಮ್ಮ, ನಿನಗೆ ಭಯ ಆಗ್ತಿದ್ಯಾ, ಬಾ ನನ್ ತೊಡೆ ಮೇಲೆ ಮಲ್ಕೋ ಬಾ ಅಮ್ಮ, ನಾನ್ ಇದೀನಿ ಅಲ್ವಾ, ನೀನ್ ಭಯ ಬೀಳ್ಬೇಡ ಅಮ್ಮ, ನಾನ್ ನಿನ್ ಜೊತೆ ಯಾವಾಗ್ಲೂ ಇರ್ತೀನಿ, ನೀನ್ ಎದ್ರ ಅವಶ್ಯಕತೆನೇ ಇಲ್ಲ ಅಮ್ಮ ಅಂತಂದಾಗ ಭುವಿ ಸುಮ್ನೆ ಮಲ್ಕೊಳೆ ಅಂತ ಹೇಳ್ಬಿಟ್ಟು ಗೌರಿ ಹೇಳ್ತಾಳೆ. ಅಮ್ಮ ಭಯ ಆಗ್ತಾ ಇರೋದು ನಿನಗೆ, ನೀನಮ್ಮ ಮಲ್ಕೋಬೇಕಾಗಿರೋದು, ಬಾ ಅಮ್ಮ ನನ್ ತೊಡೆ ಮೇಲೆ ಮಲ್ಕೋ ಬಾ, ನಾನ್ ನಿನಗೆ ಲಾಲಿ ಆಡಿ ಮಲಗಿಸ್ತೀನಿ ಬಾ ಅಮ್ಮ ಅಂತ ಹೇಳ್ಬಿಟ್ಟು ಮಗು ಮುದ್ದಾಗಿ ಕರಿತಾ ಇರುತ್ತೆ. ಮಗು ಈ ರೀತಿ ಕರಿತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಗೌರಿ ಮಗು ತೊಡೆ ಮೇಲೆ ಮಲ್ಕೊಳ್ತಾಳೆ. ಗೌರಿ ಮಲ್ಕೊಂಡಿದ್ರೆ ಮಗುನು ಕೂಡ ಅಷ್ಟೇ ಪ್ರೀತಿಯಿಂದ ಅಮ್ಮನ ಲಾಲಿ ಆಡಿ ಮಲಗಿಸ್ಬೇಕು, ಅಮ್ಮ ಭಯ ಬಿದ್ದು ಎದ್ ಕೂತ್ಕೊಂಡಿದ್ದಾಳೆ ಅಂತ ಹೇಳಿ ಮಗು ಅಮ್ಮನ ತಟ್ಟಿ ಮಲಗಿಸ್ತಾ ಇರ್ತಾಳೆ. ಈ ಒಂದು ಕ್ಷಣ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ರೆ ನೋಡೋದಿಕ್ಕೆ ಕಣ್ಣಿಗೆ ಇಂಪು ತಂಪು ಎಲ್ಲ ಒಂದೇ ಸಲ ಬರುತ್ತೆ ಅಂತ ಹೇಳ್ಬೋದು. ಇನ್ನೊಂದ್ ಕಡೆ ಈ ಭೈರದೇವಿ ಗಂಡನಿಗೆ ಪಿಂಡ ಬಿಡಿಸ್ಬೇಕು ಅಂತ ಹೇಳಿ ಪುರೋಹಿತರನ್ನ ಕರೆದು ನದಿ ಹತ್ರ ಎಲ್ಲಾ ಕಾರ್ಯವನ್ನ ಮಾಡ್ಸೋದಿಕ್ಕೆ ಮುಂದಾಗಿರ್ತಾಳೆ. ಅಲ್ಲಿಗೆ ಪಂಕು ಮತ್ತೆ ಕೋಳಿ ಚುರ್ಮುರಿ ಎಲ್ರು ಕೂಡ ಹೂವನ್ನ ತಗೊಂಡ್ಬಂದಿರ್ತಾರೆ. ಪುರೋ ಪುರೋಹಿತ್ರೆ ನೀವು ಈ ಕೆಲ್ಸನ ಯಾವಾಗಿಂದ ಮಾಡ್ತಾ ಇದ್ದೀರಾ ಅಂತ ಪಂಕು ಕೇಳ್ತಾ ಇರ್ಬೇಕಾದ್ರೆ ನಮ್ಮಪ್ಪ ಅವರಪ್ಪ ನಾನು ಎಲ್ರು ಕೂಡ ಇದೇ ಕೆಲ್ಸನ ಮಾಡ್ಕೊಂಡ್ ಬಂದಿರೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಲ್ಲ ನೀವು ಅಷ್ಟೊಂದು ಹೂ ತರೋದಕ್ಕೆ ಹೇಳಿದ್ರಲ್ಲ, ನೀವು ಈ ಕೆಲ್ಸದ ಬಗ್ಗೆ ಗೊತ್ತಿಲ್ವೇನೋ ಅಂತ ಕೇಳ್ದೆ ಅಷ್ಟೇ ಅಂತ ಹೇಳಿ ಪಂಕು ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಕೋಳಿ ಮತ್ತೆ ಚುರ್ಮುರಿ ಇಬ್ರು ಕೂಡ ಹೂವಿನ ಹಾರವನ್ನ ತಗೊಂಡ್ಬಂದು ಪಂಕು ನಾವಿಬ್ರು ಮದ್ವೆ ಆಗ್ಬಿಡೋಣವಾ, ಪುರೋಹಿತ್ರೆ ನಾವಿಬ್ರಿಗೂ ಮದ್ವೆ ಮಾಡಿಸ್ಬಿಡ್ತೀರಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಏ ಬಿಡ್ತು ಬಿಡ್ತು ಅಂದ್ರು.
ಯಾವ ಸಮಯದಲ್ಲಿ ಏನ್ ಮಾತಾಡ್ಬೇಕು ಅಂತ ಗೊತ್ತಿಲ್ವಲ್ಲ, ಇವಾಗ ಪಿಂಡ ಬಿಡೋ ಕೆಲಸ ಮಾಡ್ತಾ ಇದೀವಿ, ಇಲ್ಲಿ ಬಂದು ಮದ್ವೆ ಆಗ್ಬೇಕು ಅಂತ ಹೇಳ್ತಾ ಇದ್ದೀರಲ್ಲ ಅಂತ ಹೇಳಿ ಪುರೋಹಿತರು ಕೂಡ ಬೈತಾ ಇರ್ತಾರೆ. ಹಾಗೆ ಪಂಕು, ನಮ್ಮಿಬ್ರಲ್ಲಿ ಯಾರು ನಮ್ ಮದ್ವೆ ಆಗ್ತೀನಿ ಅಂತ ನೀನು ಹೇಳೇ ಇಲ್ವಲ್ಲ ಪಂಕು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಏಯ್ ಹೂವಿನಾರ ತಗೊಂಬಾರೋ ಅಂತ ಹೇಳಿ ಜೋರಾಗಿ ಕಿರ್ಚಿದ್ದಾರೆ. ಈಗ ಇವನು ಹಾರ ತಗೊಂಡೋಗಿ ಇವನು ಎದೆ ಮೇಲೆ ಹಾಕ್ಬೇಕು ಅಂತ ಹೇಳಿ ಹಾರನ ತಗೊಂಬಂದು ತಗೊಳ್ಳಿ ಪುರೋಹಿತರೆ ತಗೊಳ್ಳಿ ಅಂತ ಹೇಳಿ ಮುಂದೆ ತಂದಿಡ್ತಾರೆ. ಆಗ ಪಂಕು ಗರಿಕೆ ಬೇಕು ಅಂತ ಹೇಳಿದ್ನಲ್ಲಮ್ಮ ಅಂತ ಹೇಳಿದಾಗ, ಇರು ದರಾಬೆ ತಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ತರೋದಿಕ್ಕೆ ಅಂತ ಹೇಳಿ ಪಂಕನು ಕೂಡ ಹೋಗ್ತಾರೆ. ಅಲ್ಲ ಪುರೋಹಿತ್ರೆ, ನೀವು ಜಾಸ್ತಿ ಮದ್ವೆ ಮಾಡಿಸ್ತೀರಾ ಅಥವಾ ಏನ್ ಮಾಡಿಸ್ತೀರಾ ಅಂದಾಗ, ಮದ್ವೆನೂ ಕೂಡ ಮಾಡಿಸ್ತೀನಪ್ಪ, ಆದ್ರೆ ನಾನ್ ಜಾಸ್ತಿ ಪಿಂಡ ಪಿಡೋ ಕೆಲ್ಸನೇ ಮಾಡ್ಸೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಬೇಡಪ್ಪ, ಮದ್ವೆ ಮಾಡಿಸ್ತಾನೆ, ಇವನ ಹತ್ರ ಕಮ್ಮಿಗೆ ಮಾತಾಡಿ ಮದ್ವೆ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡ್ರೆ ಇವನು ಬರೀ ಪಿಂಡ ಬಿಡೋದ್ರ ಬಗ್ಗೆ ಹೇಳ್ತಾನೆ, ಬೇಡ ಬೇಡ ಇವನ್ ಸವಾಸನೆ ಬೇಡ ಅಂತ ಹೇಳ್ಬಿಟ್ಟು ಈ ಕಡೆ ಕೋಳಿ ಮತ್ತೆ ಚುರ್ಮುರಿ ಇಬ್ರು ಕೂಡ ದೂರ ಸರ್ಕೊಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಪಾರ್ವತಿ ತುಂಬಾನೇ ಗಾಢವಾಗಿ ಯೋಚನೆ ಮಾಡ್ತಾ ಒಂದತ್ರ ನಿಂತ್ಕೊಂಡಿರ್ತಾಳೆ. ಅಲ್ಲಿಗೆ ಸುನಂದ ಬರ್ತಾಳೆ. ಸುನಂದ ಬಂದ್ಬಿಟ್ಟು, ಅತ್ತೆ ಏನಾಯ್ತು ಅತ್ತೆ, ಯಾಕೆ ಈ ರೀತಿ ಯೋಚನೆ ಮಾಡ್ತಾ ಇದ್ದೀರಾ, ಏನಾಯ್ತು ಅತ್ತೆ ಅಂತ ಹೇಳಿ ಕೇಳ್ತಾಳೆ. ಆಗ ನೋಡು ಸುನಂದ, ನಾನಿನ್ನ ಹತ್ರ ಏನೋ ಕೇಳ್ತೇನೆ, ನೀನು ನಿನಗೇನ್ ಅನ್ಸಿದ್ಯೋ ಅದನ್ನ ಕರೆಕ್ಟ್ ಆಗಿ ಹೇಳ್ಬೇಕು. ನಿನಗೆ ಈ ಗಂಗಾ ನೋಡಿದ್ರೆ ಏನ್ ಅನ್ಸುತ್ತೆ, ಅವಳ ಮಾತು ಅವಳ ನಡವಳಿಕೆ ಬಗ್ಗೆ ನಿನ್ಗೆ ಏನ್ ಅನ್ಸುತ್ತೆ ಅಂತ ಹೇಳು ಸುನಂದ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಅತ್ತೆ ನನಗೆ ನೀನು ಸರಿ ಎರಡನೇವರು ಈ ರೀತಿ ಕೇಳ್ತಾ ಇರೋದು ಅಂತ ಹೇಳಿ ಸುನಂದ ಹೇಳ್ತಾಳೆ. ಇನ್ನೊಬ್ರು ಯಾರು ಅಂದಾಗ ನಮ್ ಪಂಕು, ನಮ್ ಪಂಕನು ಕೂಡ ಕೇಳಿದ್ಲು ಅಂತ ಹೇಳಿ ಹೇಳ್ತಾರೆ. ಹೌದು ಕಣೆ, ಅವಳ ನಡವಳಿಕೆ ಅವಳ ಮಾತು ಎಲ್ಲ ನೋಡ್ತಾ ಇದ್ರೆ ತುಂಬಾನೇ ಕೆಟ್ಟದಾಗಿದೆ ಅಂತ ಅನ್ಸುತ್ತೆ. ನನ್ ಮಗನಿಗೆ ಇವಳು ಸರಿಯಾದ ಜೋಡಿ ಅಲ್ವೇ ಅಲ್ಲ, ನನ್ ಮಗನಿಗೆ ಏನೋ ಕಷ್ಟ ಕೊಡೋದಕ್ಕೆ ಇವಳು ಈ ರೀತಿ ಬಂದಿದ್ದಾಳೆ ಅಂತ ನನಗೆ ಅನಿಸ್ತಾ ಇದೆ. ಇವಳನ್ನ ನೋಡಿದ್ರೆ ನನಗೆ ಯಾಕೋ ಭಯ ಆಗ್ತಾ ಇದೆ. ಹಾಗೆ ಅತ್ತೆ ಅಕ್ಕ ಒಬ್ಳೆ ನನಗೆ ಚುಚ್ಚಿ ಚುಚ್ಚಿ ಮಾತಾಡ್ತಿದ್ದಾಳೆ ಅಂತ ಅನ್ಕೊಂಡಿದ್ದೆ, ಇವಳು ಅಕ್ಕಂತರನೇ ನನಗೆ ಮಾತಾಡ್ತಾ ಇದ್ದಾಳೆ ಅಂತ ನಾನು ನಿನ್ನ ಹತ್ರ ಮೊನ್ನೆ ಹೇಳಿದ್ದೆ ಅಲ್ವಾ ಅಂತ ಹೇಳಿ ಪಾರ್ವತಿ ಹೇಳ್ತಾ ಇರ್ತಾಳೆ. ಅಯ್ಯೋ ಅತ್ತೆ, ನೀವ್ ಯಾಕೆ ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ತಾ ಇದ್ದೀರಾ, ನೀವ್ ಇದಕ್ಕೆ ತಲೆನೇ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಮೇಲೆ ಒಬ್ಬ ಇದ್ದಾರೆ, ಯಾರಿಗೆ ಏನು ಯಾವಾಗ ಸಿಗ್ಬೇಕು ಅನ್ನೋದು ಇದೆಯೋ ಅದು ಸಿಕ್ಕೇ ಸಿಗುತ್ತೆ, ನೀವು ತಲೆನೇ ಕೆಡಿಸ್ಕೋಬೇಡಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಎಲ್ಲಾನು ಮೇಲೆ ಇರೋನು ತೂಕ ಹಾಕಿ ಎಲ್ಲರಿಗೂ ಸರಿಯಾಗಿ ಯಾವ್ದನ್ನ ಕೊಡ್ಬೇಕು ಅದನ್ನ ಕೊಟ್ಟೆ ಕೊಡ್ತಾನೆ, ನೀವ್ ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾ ಸಮಾಧಾನ ಮಾಡ್ತಾ ಇರ್ತಾರೆ. ಇನ್ನೊಂದ್ ಕಡೆ ಮನೇಲಿ ಆನಂದ್ ಆಗಿರ್ಬೋದು, ವಿಜಿ ಹಾಗೆ ಲಾವಣ್ಯ ಮೂರು ಜನನು ಕೂಡ ರಾತ್ರಿ ಹೇಗೆಲ್ಲ ಆಯ್ತು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಹಾಗೆ ಲಾವಣ್ಯ, ನಿನ್ ಪರ್ಫಾರ್ಮೆನ್ಸ್ ನ ಮೆಚ್ಚಲೇಬೇಕಮ್ಮ, ತುಂಬಾ ಚೆನ್ನಾಗಿ ಅಂದ್ರೆ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡ್ತೀಯಾ ನೀನು, ತುಂಬಾನೇ ಗ್ರೇಟ್ ಅಮ್ಮ ಅಂತ ಹೇಳಿ ಹೊಗಳ್ತಾ ಇರ್ಬೇಕಾದ್ರೆ, ನನ್ನನ್ನ ಯಾರು ಅಂತ ಅನ್ಕೊಂಡಿದ್ದೀರಾ, ಬಿಜಾಪುರದ ಬಿಜಿಲಿ ನಾನು, ಮತ್ತೆ ನಾನು ಕಡಿಮೆನಾ ಅಂತ ಹೇಳಿ ಬಿಜಿಲಿನೂ ಕೂಡ ಮಾತಾಡ್ಕೊಳ್ತಾ ಇರ್ತಾರೆ. ಒಟ್ನಲ್ಲಿ ನಮ್ಮಿಬ್ರು ಅನ್ಕೊಂಡಿರೋ ಕೆಲಸ ಸಕ್ಸಸ್ ಆದ್ರೆ ಅಷ್ಟೇ ಸಾಕು ಅಂತ ಹೇಳಿ ಮಾತಾಡ್ತಾ ಇರ್ಬೇಕಾದ್ರೆ ಅಲ್ಲಿಗೆ ವಾಸಂತಿ ಬಂದು ನಿಂತ್ಕೊಳ್ತಾರೆ. ಏನ್ ಪರ್ಫಾರ್ಮೆನ್ಸ್, ಏನ್ ನಡೀತಾ ಇದೆ ಇಲ್ಲಿ ಹೇಳಿ ನನಗೆ ಅಂತ ಹೇಳಿ ಜೋರಾಗಿ ಕೇಳ್ತಾ ಇರ್ಬೇಕಾದ್ರೆ ಆನಂದ್ ಇದ್ದವನು, ಇನ್ನು ನಿನ್ನ ಹತ್ರ ವಿಷಯನ ಮುಚ್ಚಿಟ್ಟು ಏನು ಅರ್ಥ ಇಲ್ಲ, ನಾನು ಎಲ್ಲ ಸತ್ಯನೂ ಕೂಡ ನಿನ್ನ ಹತ್ರ ಹೇಳ್ತೀನಿ. ನಮ್ಮನೇಲಿ ಡೆವಿಲ್ ಇದಾರಲ್ಲ, ಅವನು ಬೇರೆ ಯಾರು ಅಲ್ಲ, ನಮ್ ಗೌರಿ ಗಂಡ ಶಂಕರ, ನಮ್ ಭುವಿ ಇದಾಳಲ್ಲ ಭುವಿ ಅಪ್ಪ ಅಂತ ಹೇಳಿ ಹೇಳ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ವಾಸಂತಿಗೆ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಇನ್ನೊಂದ್ ಕಡೆ ವಿಜಿನೂ ಕೂಡ ತುಂಬಾನೇ ಶಾಕ್ ಅಲ್ಲಿ ಎದ್ ನಿಂತ್ಕೊಂಡ್ಬಿಡ್ತಾರೆ. ಆಗ ಯಾಕಮ್ಮ ನೀನ್ ಈ ರೀತಿ ಶಾಕ್ ಆದೆ ಅಂತ ಅಂದಾಗ, ಅಯ್ಯೋ ಈ ಸತ್ಯ ಇನ್ನೊಬ್ರಿಗೂ ಗೊತ್ತಾಗ್ಬಿಡ್ತು ಅಂತ ಹೇಳಿ ವಿಜಿ ಹೇಳ್ತಾರೆ. ಸತ್ಯ ಯಾವತ್ತಿದ್ರು ಎಲ್ರಿಗೂ ಗೊತ್ತಾಗ್ಲೇಬೇಕಲ್ವೇನಮ್ಮ ಅಂತ ಹೇಳಿ ಆನಂದ್ ಹೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಅಪ್ಪಾಜಿ ಅಲ್ಲಿ ನೋಡಿ ಅಲ್ಲಿ ಇನ್ನೊಬ್ರಿಗೆ ಗೊತ್ತಾಗೋಯ್ತು ಅಂತ ಹೇಳಿ ಹೇಳ್ದಾಗ ಅಲ್ಲಿ ಮುಂದೆ ಬಂದು ಭುವಿ ನಿಂತ್ಕೊಂಡಿರ್ತಾಳೆ. ಏನ್ ಸತ್ಯ ಏನ್ ಸತ್ಯ ಅಂತ ನನಗೆ ಗೊತ್ತಾಗ್ಲೇಬೇಕು, ಯಾರು ನಮ್ಮಪ್ಪ, ಎಲ್ಲಿ ನಮ್ಮಪ್ಪ ಯಾರು ಅಂತ ಹೇಳ್ಬಿಟ್ಟು ಅಂತ ಹೇಳಿ ಮಗು ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡುತ್ತೆ. ಎಲ್ರು ಕೂಡ ಭಯದಲ್ಲೇ ನಿಂತ್ಕೊಂಡಿರ್ತಾರೆ. ಇನ್ನೊಂದ್ ಕಡೆ ಕಾರ್ಯನ ಮಾಡ್ತಾ ಇರ್ಬೇಕಾದ್ರೆ ಶಂಕರ ಕುತ್ಕೊಂಡು ಮಾಡಿಸ್ತಾ ಇರ್ತಾನೆ. ಬಾವ, ನೀನು ಇವತ್ತಿಂದ ಶಂಕರನ್ ಹೆಂಡತಿಯಾಗಿ ಅವನ ಪಕ್ಕದಲ್ಲೇ ಕುತ್ಕೊಂಡು ಎಲ್ಲ ಕಾರ್ಯನು ಮಾಡ್ಬೇಕು ಬಾ ಅಂತ ಹೇಳಿ ಕರೀತಾರೆ. ಹಾಗೆ ಗಂಗನು ಕೂಡ ಬಂದು ಕುತ್ಕೊಳ್ಳೋದಿಕ್ಕೆ ಬರ್ತಾಳೆ. ಆ ಗೌರಿ ಅಲ್ಲಿಗೆ ಬರ್ತಾಳೆ. ಬಂದ್ಬಿಟ್ಟು ಗಂಗಾ ಕುತ್ಕೊಳ್ಳೋದನ್ನ ತಡೀತಾಳೆ. ಗೌರಿ, ಶಂಕರನ್ ಪಕ್ಕ ನಾನೇ ಕುತ್ಕೋಬೇಕು, ನನ್ನ ಜಾಗಕ್ಕೆ ಬೇರೆ ಯಾರನ್ನು ಕೂರೋದಿಕ್ಕೆ ನಾನ್ ಬಿಡೋದಿಲ್ಲ ಅಂತ ಹೇಳಿ ಈ ಗಂಗನ ಮೇಲೆ ಎಬ್ಬಿಸ್ತಾ ಇರ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯ.